Hi friends, welcome to Sowmya Food House YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತು ಮಳೆಗಾಲಕ್ಕೆ ಬಿಸಿ ಬಿಸಿಯಾದಂತಹ ಹೀರೆಕಾಯಿ ಬಜ್ಜಿನ ಯಾವ ರೀತಿ ಮಾಡೋದು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲೋ, ಸೊ ಕೆಳಗಡೆ ಕಾಣ್ತಿರ್ತಕ್ಕಂಥ ಸಬ್ಸ್ಕ್ರೈಬ್ ಬಟನ್ ಮೇಲೆ ಒತ್ತಿ ಮತ್ತು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಸೊ ಮಳೆಗಾಲಕ್ಕೆ ಇದು ಎಷ್ಟು ಟೇಸ್ಟಿಯಾಗಿ ಇರುತ್ತೆ ಅಂದರೆ ಬಿಸಿ ಬಿಸಿಯಾಗಿ ಸಂಜೆ ಟೈಮ್ ಇದನ್ನು ಸ್ನ್ಯಾಕ್ಸ್ ರೀತಿ ಮಾಡ್ಬೋದು. ಸೊ ನೋಡಿ, ಇದಕ್ಕೆ ಒಂದೇ ಒಂದು ಈ ಥರದ ದೊಡ್ಡದು ಹೀರೆಕಾಯಿ ತಗೊಂಡು ಅದ್ರ ಮೇಗಳದ ಸಿಪ್ಪೆನ ಎರ್ಕೋಬೇಕು. ಸೊ ಅದನ್ನು ಒಂದೇ ಸಲ ಏನಾದರೂ ಎರಿಬೋದು, ಅಥವಾ ಈ ಥರ ಎರಡು ಪೀಸ್ ಥರ ಕಟ್ ಮಾಡಿಬಿಟ್ಟು ಅದ್ರ ಮೇಗಳ ಸಿಪ್ಪೆನೆಲ್ಲ ನೀಟಾಗಿ ಎರ್ಕೋಬೇಕು. ಅಂದರೆ ಫುಲ್ ಎರಿಬಾರ್ದು, ಸ್ವಲ್ಪ ಲೈಟಾಗಿ ಬರೀ ಜಸ್ಟ್ ಅದ್ರ ಮೇಗಳದ್ದು ಆ ಲೇಯರು ಏನಿದೆಯೋ ಆ ರಫ್ ಆಗಿರೋವಂಥ ಲೇಯರ್ ಅಷ್ಟನ್ನು ಮಾತ್ರ ಎರಿಬೇಕು. ನೋಡಿ, ಈ ಥರ ನೀಟಾಗಿ ನಿಧಾನಕ್ಕೆ ಎರ್ಕೋಬೇಕು. ಅದನ್ನೆಲ್ಲ ಹಿಂಗೆ ಎರೆದ್ಮೇಲೆ ಅದು ಎರಡನ್ನೂ ಕೂಡ ನೀಟಾಗಿ ಎರಿಬೇಕು. ಅದಾದಮೇಲೆ ನೆಕ್ಸ್ಟು ಒಂದು ಚಾಕು ಸಹಾಯದಿಂದ ಅದನ್ನು ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಕಟ್ ಮಾಡಬೇಕು. ನೋಡಿ, ತುಂಬ ದಪ್ಪನೂ ಇರಬಾರ್ದು, ತುಂಬ ತೆಳ್ಳಗೂ ಇರಬಾರ್ದು. ತೆಳ್ಳಗಿದ್ರೆ ಏನಾಗುತ್ತೆ ಅಂದರೆ ಅದು ನಾವು ಎಣ್ಣೆಯಲ್ಲಿ ಫ್ರೈ ಮಾಡಬೇಕಾದ್ರೆ ಅದು ಸೀದೋಗುತ್ತೆ. ಸೊ ಅದಕ್ಕೆ ನಾವೇನು ಮಾಡಬೇಕು, ಆದಷ್ಟು ಮೀಡಿಯಮ್ ಸೈಜಲ್ಲೇ ಕಟ್ ಮಾಡ್ಕೋಬೇಕು. ನೋಡಿ, ಇಷ್ಟು ಸೈಜಲ್ಲಿ ಕಟ್ ಮಾಡ್ಕೊಂಡ್ರೆ ಸಾಕು. ಇದೇ ಥರ ನಾವು ಹೀರೆಕಾಯಿ ಏನು ಎರ್ದಿದ್ದೀವೋ ಅದಷ್ಟನ್ನು ನೀಟಾಗಿ ಈ ಥರ ಚಿಕ್ಕ ಚಿಕ್ಕ ರೋಲ್ಗಳಾಗಿ ಕಟ್ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಇದನ್ನು ಎಲ್ಲ ನೀಟಾಗಿ ಈ ಥರ ಕಟ್ ಮಾಡ್ಕೋಬೇಕು. ಈ ಥರ ಫ್ರೆಶ್ ಆಗಿರೋ ಹೀರೆಕಾಯಿ ತಗೊಂಡ್ರೆ ತುಂಬ ಟೇಸ್ಟಿಯಾಗಿ ಇರುತ್ತೆ. ನೋಡಿ, ಈ ಥರ ನೀಟಾಗಿ ಸಿಪ್ಪೆ ಎಲ್ಲ ತಕ್ಕೊಂಡು ಎರ್ದಾದ್ಮೇಲೆ ನೆಕ್ಸ್ಟು ಗ್ಯಾಸ್ ಮೇಲೆ ಒಂದು ಬಾಣಲೆ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಎಣ್ಣೆನ ಕಾಯಕ್ಕೆ ಇಡಬೇಕು. ನಾವು HEEREKAI BAJJI ಕರಿಯೋಕ್ಕೆ ಎಣ್ಣೆನ ಕಾಯೋಕ್ಕೆ ಇಡಬೇಕು ಮೊದಲಿಗೆ. ಆ ಎಣ್ಣೆ ಕಾಯುವಷ್ಟರೊಳಗೆ ನಾವು ಈ ಕಡೆ ಕಡಲೆ ಹಿಟ್ಟನ್ನು ಕಲಿಸ್ಕೋಬೇಕು. ಆ ಎಣ್ಣೆ ಕಾಯ ಅಷ್ಟೊತ್ತಿಗೆ ಈ ಕಡೆ ಕಡಲೆ ಹಿಟ್ಟು ಅಂದರೆ ಒಂದು 150 ಗ್ರಾಮ್ ಆದರೆ ಸಾಕು. ನೋಡಿಲಿ, ನಾವು ಮನೆಯಲ್ಲಿ ಮಾಡಿಸಿರೋ ಅಂಥ ಕಡಲೆ ಹಿಟ್ಟಿದು. ಸೊ ನೀವು ನಿಮ್ಮನೇಲಿ ಯಾವ ಕಡಲೆ ಹಿಟ್ಟು ಯೂಸ್ ಮಾಡ್ತೀರೋ ಅದೇ ಕಡಲೆ ಹಿಟ್ಟನ್ನು ಯೂಸ್ ಮಾಡಿರಿ. ಅದಕ್ಕೆ ಆದ್ರೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನಾವಿಲ್ಲಿ ನಮ್ಮ ಮನೆಯಲ್ಲಿ ಯಾವುದನ್ನು ಕಡಲೆ ಹಿಟ್ಟು ಯೂಸ್ ಮಾಡ್ತಿದ್ದೀವೋ ಸೊ ಆ ಕಡಲೆ ಹಿಟ್ಟನ್ನು ನೀಟಾಗಿ ಜರಡಿ ಇಟ್ಕೋಬೇಕು. ಯಾರೇ ಮನೆಯಲ್ಲಾಗಲಿ ಯಾವುದೇ ಕಡಲೆ ಹಿಟ್ಟು ಯೂಸ್ ಮಾಡ್ತಾ ಇದ್ದೀವಿ ಅಂದರೂ ಅದನ್ನು ನಾವು ಜರಡಿ ಹಿಡ್ಕೊಂಡ್ರೆ ಅದರಲ್ಲಿರ್ತಕ್ಕಂಥ ಗಂಟುಗಳೆಲ್ಲ ನೀಟಾಗಿ ಇದಾಗುತ್ತೆ, ಪೌಡರ್ ಥರ ಆಗಿ ನೀಟಾಗಿ ಹಿಟ್ಟು ಕಲಿಸಿದಾಗ ನೀಟಾಗಿ ಅದು ಒದಗುತ್ತೆ. ನೋಡಿಲಿ, ಈ ಥರ ನಾವು ಚಿಕ್ಕ ಚಿಕ್ಕ ಉಂಡೆಗಳ ರೀತಿ ಯಾವ ಥರ ಇದೆ ಅದನ್ನೆಲ್ಲ ನೀಟಾಗಿ ನಾವು ಈ ಜರಡಿ ಸಹಾಯದಿಂದ ನೀಟಾಗಿ ಈ ಥರ ಹಿಟ್ಟನ್ನು ಸಣಸ್ಕೋಬೇಕು. ಅದಾದಮೇಲೆ ನೆಕ್ಸ್ಟು ಒಂದು ಬೌಲ್ ತಗೋಬೇಕು. ಆ ಬೌಲ್ಗೆ ನಾವು ಸಣಸಿರ್ತಕ್ಕಂಥ ಹಿಟ್ಟು, ನಾನಿಲ್ಲಿ ಒಂದು 200 ಗ್ರಾಮಷ್ಟು ಕಡಲೆ ಹಿಟ್ಟನ್ನು ತಗೊಂಡಿದ್ದೀನಿ. ಸೊ ಅದಕ್ಕೆ ಮತ್ತೆ ರುಚಿಗೆ ತಕ್ಕಷ್ಟು ಒಂದು ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ. 1 ಟೇಬಲ್ ಸ್ಪೂನ್ ಉಪ್ಪಾದಮೇಲೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕ್ಕೋಬೇಕು. ಅದಾದಮೇಲೆ ಒಂದು 50 ಗ್ರಾಮಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೋಬೇಕು. ನಾವು ಅಕ್ಕಿ ಹಿಟ್ಟು ಹಾಕ್ಕೊಳೋದ್ರಿಂದ ಏನಾಗುತ್ತೆ, ಹಿಟ್ಟು ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ಅದಾದಮೇಲೆ 1 ಟೇಬಲ್ ಸ್ಪೂನಷ್ಟು ಓಂ ಕಾಳನ್ನು ಹಾಕ್ಕೊಂಡು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸೋಡಾ ಮತ್ತು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಖಾರದ ಪುಡಿನ ಹಾಕ್ಕೋಬೇಕು. ಅದಾದಮೇಲೆ 3 ಟೇಬಲ್ ಸ್ಪೂನಷ್ಟು ಎಣ್ಣೆನ, ಕಾಯಿಸಿರೋ ಎಣ್ಣೆನ ಹಾಕ್ಕೋಬೇಕು. ಅದಕ್ಕೆ ನಾವು ಫಸ್ಟಿಗೆ ಎಣ್ಣೆನ ಕಾಯೋಕ್ಕೆ ಇಟ್ಟಿರೋದು. ಸೊ ಆ ಎಣ್ಣೆ ಕಾದಿರುತ್ತಲ್ಲ, ಅದನ್ನೇ ಒಂದು 3 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವು ಈ ಟೈಮಲ್ಲಿ ನೀರನ್ನು ಹಾಕ್ಕೋಬಾರ್ದು. ಆ ಎಣ್ಣೆ, ಉಪ್ಪು, ಅದೇನನ್ನು ಮಸಾಲೆ ಪದಾರ್ಥ ಹಾಕಿದ್ದೀವೋ ಅದೆಲ್ಲ ನೀಟಾಗಿ ಮಿಕ್ಸ್ ಆಗೋ ರೀತಿ ಫಸ್ಟು ಇದನ್ನೆಲ್ಲ ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಥರ ಉಂಡೆ ಕಟ್ಟಿದರೆ ಅದು ಉಂಡೆ ಥರ ಆಗಬೇಕು. ಆ ಥರ ನೀಟಾಗಿ ಮಿಕ್ಸ್ ಮಾಡಿದ ಮೇಲೆ ನಾವು ಸ್ವಲ್ಪ ಸ್ವಲ್ಪ ಅದ ಕನ್ಸಿಸ್ಟೆನ್ಸಿ ನೋಡಿಕೊಂಡು ಅದನ್ನು ಅದಕ್ಕೆ ತಕ್ಕಷ್ಟು ನೀರು ಹಾಕ್ಕೊಂಡು ನಾವು ಬೋಂಡದ ಹಿಟ್ಟಿನ ಅದಕ್ಕೆ ಕಲಿಸ್ಕೋಬೇಕು. ನೋಡಿ, ನಮಗೆ ಎಷ್ಟು ಬೇಕು, ನಾವು ಯಾವುದೇ ಹಿಟ್ಟನ್ನು ಕಲಿಸ್ಲಿ ಒಂದೇ ಸಲ ನೀರು ಹಾಕ್ಕೊಂಡು ಕಲಿಸ್ಬಾರ್ದು, ಆವಾಗ ಅದು ಹಿಟ್ಟು ಸರಿ ಬರಲ್ಲ. ಸೊ ನೋಡಿ, ಸ್ವಲ್ಪ ಸ್ವಲ್ಪನೇ ನಾವು ನೀರನ್ನು ಹಾಕ್ಕೊಂಡು ಈ ಥರ ಹಿಟ್ಟನ್ನು ಕಲಸೋದ್ರಿಂದ ತುಂಬ ಚೆನ್ನಾಗಿ ಹಿಟ್ಟು ಅದು ನೆನೆಯುತ್ತೆ. ನೋಡಿ, ಈ ಥರ ಸ್ವಲ್ಪ ಸ್ವಲ್ಪನೇ ನೀರು ಅದಕ್ಕೆ ಎಷ್ಟು ಬೇಕೋ ಅಷ್ಟು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀಟಾಗಿ ಕಲಿಸ್ಕೋಬೇಕು. ಒಂದು ಸ್ವಲ್ಪನೂ ಗಂಟಿಲ್ಲದೆ ರೀತಿ ಈ ಥರ ನೀಟಾಗಿ ಕಲಿಸ್ಕೋಬೇಕು. ನೋಡಿ, ಈ ಥರ ಆ ಹಿಟ್ಟನ್ನೆಲ್ಲ ಕಲಿಸ್ಕೊಂಡ್ಮೇಲೆ ನಮಗೆ ಕನ್ಸಿಸ್ಟೆನ್ಸಿ ನೋಡ್ಕೋಬೇಕು. ನಮಗಿನ್ನೂ ಸ್ವಲ್ಪ ನೀರು ಬೇಕು ಅನಿಸಿದರೆ ಮತ್ತೆ ನೀರು ಹಾಕ್ಬಿಟ್ಟು ನೀಟಾಗಿ ಗಂಟಿಲ್ಲದೆ ಇರೋ ರೀತಿ ಈ ಥರ ಕಲಸಿ ಇಟ್ಕೋಬೇಕು. ನೋಡಿ, ಈ ಥರ ಹೀರೆಕಾಯಿ ಎದ್ದಿದಾಗ ಅದು ನೀಟಾಗಿ ಅದಕ್ಕೆ ಬೈಂಡಿಂಗ್ ಆಗಬೇಕು. ಅದು ಫುಲ್ ಗಟ್ಟಿ ಆದ್ರೂ ಬೇಯಲ್ಲ, ಫುಲ್ ತೆಳ್ಳಗಾದ್ರೂ ಅದು ಹಿಟ್ಟಿನ ಅಂಶ ಹಿಡ್ಕೊಳಲ್ಲ. ಸೊ ಅದಕ್ಕೆ ಮೀಡಿಯಮ್ನಾಗಿ ಈ ಥರ ಕಲಸಿ ನೆಕ್ಸ್ಟು ಈ ನಾವು ಹೆಚ್ಚಿರ್ತಕ್ಕಂಥ ಹೀರೆಕಾಯಿ ಇದೆಯಲ್ಲ, ಅದನ್ನು ಈ ಥರ ಒಂದೇ ಒಂದು ಕಡೆ ಮಾತ್ರ ಅದನ್ನು ಹಿಟ್ಟನ್ನು ಹಚ್ಚಬೇಕು. ಎರಡು ಕಡೆ ಹಿಟ್ಟನ್ನು ಹಚ್ಚಿದ್ರೆ ಹೀರೆಕಾಯಿ ಬೇಯಲ್ಲ. ಸೊ ಒಂದೇ ಒಂದು ಕಡೆ ಸೈಡು ಈ ಥರ ಹೀರೆಕಾಯಿನ ಹಿಟ್ಟಿನಲ್ಲಿ ಎದ್ಬಿಟ್ಟು ಕಾಯಿಸಿರೋ ಎಣ್ಣೆಗೆ ಹಾಕ್ಕೋಬೇಕು. ನೋಡಿ, ಈ ಥರ ನಾವೇನು ಹೀರೆಕಾಯಿ ಹೆಚ್ಚಿಟ್ಕೊಂಡಿದ್ದೀವೋ ಅದೆಲ್ಲ ಹೀರೆಕಾಯಿನೂ ಒಂದೊಂದಾಗಿ ಈ ಥರ ಹಿಟ್ಟಿನಲ್ಲಿ ಎದ್ಬಿಟ್ಟು ಈ ಥರ ಹಾಕಬೇಕು. ಹಾಕ್ಬಿಟ್ಟು ನಾವು ಆದಷ್ಟು ಮೀಡಿಯಮ್ ಫ್ಲೇಮಲ್ಲೇ ನಾವು ಗ್ಯಾಸನ್ನು ಇಡಬೇಕು. ಹೈ ಫ್ಲೇಮಲ್ಲಿ ಇಟ್ಟಾಗ ಏನಾಗುತ್ತೆ, ಆ ಹಿಟ್ಟು ಒಳಗಡೆ ಬೇಯಲ್ಲ ಕಡಲೆ ಹಿಟ್ಟು. ಸೊ ಅದಕ್ಕೆ ಈ ಥರ ನಿಧಾನಕ್ಕೆ ಲೋ ಫ್ಲೇಮಲ್ಲೇ ಇಟ್ಬಿಟ್ಟು ಎರಡೂ ಸೈಡು ನಾವು ಬೇಯಿಸಬೇಕು, ಅದನ್ನು ಫ್ರೈ ಮಾಡಬೇಕು. ನೋಡಿ, ಒಂದೆರಡು ನಿಮಿಷ ಆದಮೇಲೆ ಈ ಥರ ಅದನ್ನು ತಿರುಗಿಸ್ಬೇಕು. ಹೀರೆಕಾಯಿನ ತಿರುಗಿಸಿ ಹೀರೆಕಾಯಿ ಎಣ್ಣೆ ಭಾಗಕ್ಕೆ ಹೋದಾಗ ಆ ಹೀರೆಕಾಯಿ ಆ ಎಣ್ಣೆಯಲ್ಲಿ ಫ್ರೈ ಆಗಬೇಕು ಚೆನ್ನಾಗಿ. ನಾವು ಆದಷ್ಟು ಲೋ ಫ್ಲೇಮಲ್ಲೇ ಈ ಥರ ಫ್ರೈ ಮಾಡಬೇಕು. ನೋಡಿ, ಅದು ಗೋಲ್ಡನ್ ಬ್ರೌನ್ ಕಲರ್ ಬರೋ ರೀತಿ ನೀಟಾಗಿ ಫ್ರೈ ಮಾಡಬೇಕು. ಎರಡೂ ಕಡೆನೂ ಈ ಥರ light and golden brown colour ಆಗೋ ಥರ ಫ್ರೈ ಮಾಡಬೇಕು.
ಈ ಥರ ಎಲ್ಲ ನೀಟಾಗಿ ಫ್ರೈ ಮಾಡಿದ್ಮೇಲೆ ಅದನ್ನು ನಾವು ಸರ್ವಿಂಗ್ ಪ್ಲೇಟಿಗೆ ತೆಗಿಬೇಕು. ನೋಡಿ, ಎರಡು ಕಡೆನೂ ಕರೆಕ್ಟಾಗಿ ಬೆಂದಿದೆಯಲ್ಲ. ಸೊ ಈಗ ಇದನ್ನು ತೆಗಿಬೇಕು, ಒಂದು ಪ್ಲೇಟಿಗೆ ತೆಗೀರಿ. ನೋಡಿ, ಎಷ್ಟು ಚೆನ್ನಾಗಿ ಹೀರೆಕಾಯಿ ಆಗಲಿ ಅಥವಾ ಹಿಟ್ಟಾಗಲಿ ಬೆಂದಿರೋದು ನಮಗೆ ಎಷ್ಟು ನೀಟಾಗಿ ಗೊತ್ತಾಗ್ತದೆ. ಸೊ ನೋಡಿ, ಈ ಥರ ಎಲ್ಲ ಅದನ್ನು ಎಣ್ಣೆಯಿಂದ ತಕ್ಕೋಬೇಕು. ಅದಾದಮೇಲೆ ನೆಕ್ಸ್ಟು ಅದೇ ರೀತಿ ನಾವೇನು ಹೆಚ್ಚಿಟ್ಕೊಂಡಿದ್ದೀವೋ ಹೀರೆಕಾಯಿ, ಅದಷ್ಟು ಹಿಟ್ಟನ್ನು ನಾವು ಖಾಲಿ ಆಗೋವರೆಗೂ ನೀಟಾಗಿ ಈ ಥರ ಒಂದೇ ಒಂದು ಭಾಗಕ್ಕಷ್ಟೇ ಹಿಟ್ಟನ್ನು ಹಚ್ಬಿಟ್ಟು ಇನ್ನೊಂದು ಭಾಗಕ್ಕೆ ಅದೇ ಥರ ಪ್ಲೈನಾಗಿ ಹೀರೆಕಾಯಿ ಬಿಟ್ಟು ಹಾಕಬೇಕು. ನೋಡಿ, ಈ ಥರ ಎರಡೂ ಸೈಡಲ್ಲೂ ಗೋಲ್ಡನ್ ಬ್ರೌನ್ ಕಲರ್ ಆಗೋ ರೀತಿ ಅವನ್ನ ಫ್ರೈ ಮಾಡಿ ತಕ್ಕೋಬೇಕು. ಸೊ ನೀವು ಕೂಡ ಇದನ್ನು ಮಳೆಗಾಲದಲ್ಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಟೇಸ್ಟ್ ಇರುತ್ತೆ. ನೋಡಿ, ಈ ಥರ ಸರ್ವಿಂಗ್ ಪ್ಲೇಟಿಗೆ ತೆಗೆದ್ಮೇಲೆ ಅದನ್ನು ಇವಾಗ ನಾನು ತೋರಿಸ್ತಾ ಇದ್ದೀನಿ. ಎಷ್ಟು ಕ್ರಿಸ್ಪಿಯಾಗಿ ಬೆಂದಿದೆ, ಒಳಗಡೆ ಎಷ್ಟು ಸಾಫ್ಟಾಗಿದೆ, ಮೇಲೆ ಎಷ್ಟು ಕ್ರಿಸ್ಪಿಯಾಗಿ ಬೆಂದಿದೆ ಅಂತ. ಯಾರಿಗೆಲ್ಲ ಈ ರೆಸಿಪಿ ಇಷ್ಟ ಆಯಿತು, ಸೊ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕನ್ ಮೇಲೆ ಒತ್ತಿ. Thank you for watching.